ಅವ್ರದ್ದು ಎ ಸಿ ಪಿದು ಡಿ ಸಿ ಪಿ ಇದು ಎಲ್ಲ ರೆಕಾರ್ಡ್ ತರಿಸ್ಬಿಡ್ತೀನಿ ನಾನು ಇವರು ಮೀಟಿಂಗೇ ಮಾಡೋದಿಲ್ಲ ಈಗ ಜೀಪಲ್ ಬಂದು ಗ್ರೀನಿಂಗ್ ಸೈನ್ ಹಾಕ್ಬಿಟ್ಟು ಬಿಡ್ತಾರೆ ಇವರೇ ಹೋಗ್ ಹಾಕ್ಸ್ಕೊಂಡ್ ಬರ್ಬೇಕು ಅದಕ್ಕೂನು ಮೀಟಿಂಗೇ ಮಾಡೋದಿಲ್ಲ ಒಬ್ರು ನಾನು ಟೈಮಲ್ಲಿ ಇದೆ ಮಾಡೋಕ್ಕೆ ಯಾರು ಹೇಳೋರ್ ಕೇಳೋರ್ ಇಲ್ಲ ಅದಕ್ಕೋಸ್ಕರ ಹಿಂಗಾಗೋಗಿದೆ ಇದಾರ ವೈ ಹಾವ್ ನಾಟ್ ಫೈಲ್ಡ್ ಚಾರ್ಜ್ ಶೀಟ್ ನಿಮ್ಮಲ್ಲಿ ಮೂರ್ ತಿಂಗಳಿಗೊಂದ್ಸತಿ ಕ್ರೈಮ್ ಮೀಟಿಂಗ್ ಆಗತ್ತಾ ವಾಟ್ ಹು ಸ್ಟೇಟೆಡ್ ಇನ್ ದಿ ಲಾಸ್ಟ್ ಕ್ರೈಮ್ ಮೀಟಿಂಗ್ ಅಬೌಟ್ ಡಿಸ್ ಕೇಸ್ ಪೇಪರ್ ಈ ಪ್ರಕರಣದ ಬಗ್ಗೆ ತನಿಖೆನ ಏನಾಗಿದೆ ಮುಂದುವರೆದ ಭಾಗ ಏನು ಓದ್ ಸರ್ತಿ ಕ್ರೈಮ್ ಮೀಟಿಂಗು ಎರಡ್ ಸರ್ತಿ ಕ್ರೈಮ್ ಮೀಟಿಂಗು ಏನೇನು ಉತ್ತರ ಕೊಟ್ಟಿದ್ದೀರಿ ಅದನ್ನು ನಿಮ್ ಎ ಸಿ ಡಿ ಸಿ ಪಿ ಏನ್ ಮಾಡಿದ್ದಾರೆ ಕಮಿಷನರ್ ಕಳಿಸಿದಿರಲ್ಲ ಅದ್ರಲ್ಲಿ ಏನಂತ ಕಳಿಸಿದೀರಿ ಎಲ್ಲ ಡೀಟೇಲ್ಸ್ ಕೊಡಿ ಸಸ್ಪೆಂಡ್ ಮಾಡೋದಕ್ಕೆ ಆರ್ಡರ್ ಮಾಡ್ತೀನಿ ಸತ್ತೀರಾವ ಒಬ್ಬ ಹೆಡ್ ಕಾನ್ಸ್ಟೇಬಲ್ ರಿಟೈರ್ಡು ತ್ರೀ ನಾಟ್ ಸಿಕ್ಸ್ ಇದೆ ಹೋಗ್ಬಿಟ್ಟು ಬೇಲ್ ತಗೊಂಬ ಅಂತ ಹೇಳಿ ಕಳ್ತಿರಂತೆ ಆ ವಾಟ್ ಎಮ್ಮೆ ಮೀನ್ ಬೈ ದಟ್ ದಟ್ ಇಸ್ ದ ಸ್ಟೇಟ್ಮೆಂಟ್ ಮೇಡ್ ಬೈ ಯರ್ ಫ್ರೆಂಡ್ ಯು ಕೋರ್ಟಿಂದ ಇಲ್ದಾರೆ ಒಳಗಾಗ್ತೀವಿ ಅಂತ ಹೇಳ್ತಿರಂತೆ ವಾಟ್ ಆರ್ ಯು ಡೂಯಿಂಗ್ ಫಾರ್ ಲಾಸ್ಟ್ ನೈನ್ ಮಂತ್ಸ್ ವಾಟ್ ಇಸ್ ಈಸ್ ನೇಮ್ ಡೌನ್ ಅವ್ರ ಹೆಸರು ಹೆಸರಲ್ಲ ತಗೊಳ್ಳಿ ಹೋಮ್ ಸೆಕ್ರೆಟರಿ ಬಿ ಅವೈಲಬಲ್ ಆನ್ ಮಂಡೇ ವಿತ್ ದಿ ಫೈಲ್ ವಾಟ್ ಈಸ್ ಆಪನಿಂಗ್ ಇನ್ ಇಸ್ ಇದ್ರೆ ನೀವು ಅಲ್ಲೆಲ್ಲ ಎಲೆಕ್ಷನ್ಗೆ ಹೋಗ್ತೀನಿ ಅಂತೇಳಿ ಇನ್ನು ಎಲೆಕ್ಷನ್ ಡಿಕ್ಲೇರ್ ಆಗಿಲ್ಲ ವಾಟ್ ಆರ್ ಯು ಅಪ್ ಟು ಮಿಸ್ಟರ್ ವಾಟ್ ಇಸ್ ಪ್ರೋಗ್ರೆಸ್ ಯು ಆರ್ ಮೇಡ್ ಒಟ್ರಿ ಕೆಸಿನ ಆ ಕಡೆಗೆ ಇಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ ಅದಕ್ಕೋಸ್ಕರ ಹಿಂಗಾಗೋಗಿದೆ ಇದೆಲ್ಲಾಟ್ ದಿ ಕೇಸ್ ಡೈರಿ ಆರ್ ನಾಟ್ ವೆರಿ ಒರಿಜಿನಲ್ ಯು ಗಿವ್ ಇಟ್ ಇರ್ ಅವ್ರದ್ದು ಕೇಸ್ ಡೈರಿ ಫೈಲ್ ತಂದಿದ್ದಾರೆ ಕೇಳ್ರಿ ಇಲ್ಲಿ ಒರಿಜಿನಲ್ ಕೂಡ ಕೇಳ್ರಿ ನಾನು ನೋಡ್ತೀನಿ ಅದೆಲ್ಲ ಬೇಡಿದಾರ ಪೇಜ್ ಎಲ್ಲ ಕೊಡೋದಲ್ಲ అష్ట ఇరద కేస్ పేపర్సు అష్ట వినయక్ ఎరెర్ సతికి అష్ట ఫస్ట్ అదన కొడి ఆమె నన్ను నోడ్తీ మిక్కి ఆమె సబ్మిషన్ ఇలా నోడ్తీన ಐ ಆಮ್ ಆಸ್ಕಿಂಗ್ ಫಾರ್ ದಿ ಒರಿಜಿನಲ್ ಆಸ್ ಆರ್ ನಾಟ್ ತಾಂಬಾ ಅಂತೇಳಿ ತಾಂಬ ಅಂತೇಳಿ ಬೇಡದಾರ ಪೇಪರ್ಸ್ ಎಲ್ಲ ಕೊಡ್ತೀರಿ ನಾನಿನ್ನ ನಿಮ್ಗೆ ಏನ್ ಹಿ ಡೈರೆಕ್ಷನ್ ಕೊಟ್ಟಿದ್ದು ಏನ್ ಡೈರೆಕ್ಷನ್ ಕೊಟ್ಟಿದ್ದು ವೈ ಆಸ್ ಇ ನಾಟ್ ಪ್ರಾಟ್ ದಿ ಒಜಿನಲ್ ನಾಟ್ ಪ್ರಾಕ್ಟರಿಜಿನಲ್ ಯಾಕ್ರಿ ತಮ್ಮ ಹೆಸರೇನು ಎಲ್ಲಿವರು ತಾವು ಎಷ್ಟು ವರ್ಷ ಆಯ್ತು ತಮ್ದು ಇರ್ಬೇಕು ಅಂತಿದಿರೋ ಡಿಪಾರ್ಟ್ಮೆಂಟ್ ನಲ್ಲಿ ಮನೆಗೆ ಹೋಗ್ಬೇಕು ಅಂತ ಇದರೋ ಅದನ್ನ ನಿಮಗ್ ಫೋಟೋ ಕಾಪಿ ತಗೊಂಬಂದು ಕೊಡ ಕೇಳಿದ್ವು ಒರಿಜಿನಲ್ ಕೇಟರಿ ಜೊತೆಗೆ ಹೇಳಿದ್ವಾ ಹೇಳಿದ್ವಾಳ್ಬೇಕಲ್ಲ ಏನಾರು ಅದಿದ್ರೆ ಬರ್ಬೇಕಾಗಿತ್ತಲ್ಲಿ ಮತ್ತೆ ಇಲ್ದ್ಮೇಲ್ದ ಇವಾಗ ತಮ್ಮನ್ ಕೊಟ್ಬಿಟ್ರೆ ನಿಮ್ಮ ಅಬ್ಜೆಕ್ಷನ್ ಏನಿದೆಯೋ ಅವರು ಅದ್ ಬಿಟ್ಬಿಟ್ಟು ಬೇರೆ ಹಾಕಕ್ಕೆ ಆಗಲ್ವಲ್ಲ ಮತ್ತೆ ಸರ್ ಇದೆಲ್ಲ ಹಳೇ ಕತೆ ಆಗೋಗ್ಬಿಟ್ಟಿದೆ ನಮ್ಗೆ ಗೊತ್ತಾಯ್ತಲ್ಲ ಹೊಸ್ದಾಗ ಏನಾರು ಇದ್ರೆ ಹೇಳಿ ವಾಟ್ ಈಸ್ ಇಟ್ ದಿ ರಿಪೋರ್ಟ್ ದಟ್ ಹಿ ಗಿವನ್ ಇನ್ ದಿ ಕ್ರೈಮ್ ಮೀಟಿಂಗ್ ಫಾರ್ ದಿಸ್ ಕೇಸ್ ಫಾರ್ ಲಾಸ್ಟ್ ತ್ರೀ ಕ್ರೈಮ್ ಮೀಟಿಂಗ್ ಹೇಳಿದ್ನ ತರಿಸ್ತೀವಿ ಹೋಮ್ ಸೆಕ್ರೆಟರಿಂದ ನಾನು ಅದ್ರ ಕಾಪಿ ಕಟ್ಟಿರ್ಬೇಕು ತರಿಸ್ತೀನಿ ನನ್ನ ಹತ್ರ ಚಾನ್ಸ್ ತಗೋಬೇಡಿ ಇದ್ರೆ ರೆಕಾರ್ಡ್ ಟಿಕ ತಿದ್ ಬಂದ್ಬಿಟ್ಟಿದ್ರೆ ಒಳಗೆ ಕಳಿಸ್ಬಿಡಿ ಸಿಕ್ಸ್ ಟ್ವೆಂಟಿ ಟ್ವೆಂಟಿ ಟೋ ರಿಜಿಸ್ಟ್ರೇಷನ್ ಆಫ್ ದಿ ಕೇಸು ಒಂಬತ್ತು ತಿಂಗಳಾಗಿದೆ್ನೈಸಬಲ್ ಅಫೆನ್ಸು ಏನ್ ಮಾಡ್ತಾ ಕೂತಿದ್ದೀರಿ ಎಂಥದ್ದು ಡಿಕ್ಷಿರಾಮ ನಿನ್ನೆ ಕೇಳಿದ್ದು ತೆಗಿ ಕಡೆ ಕಾಪಿ ಕೊಡು ಟೆಕ್ಸ್ ಇಟ್ಬಿಟ್ಟಿನೆಲ್ಲ ನಾನು ಮನೆ ಕಳ್ಸೋ ದೃಷ್ಟಿಯಿಂದ ಸುಮ್ ಸುಮ್ನೆ ನಾನು ಯಾರನ್ನೂ ಹೇಳಕ್ ಹೋಗುದಿಲ್ಲ ಮತ್ತೆ ಏನ್ ಮಾಡ್ತಾರೆ ಕೇಳಿ ಒರಿಜಿನಲ್ ಕೇಸ್ ಡೈರಿ ನಾ ರಿಪೋರ್ಟ್ ನ ತಗೊಂಡು ಮಂಡೇ ಈವ್ನಿಂಗ್ ಬರ ಕೇಳಿ ಮಂಡೆ ಮಧ್ಯಾಹ್ನ ಎರಡುವರೆಗೆ ಇಲ್ಲದೆ ಹೋದ್ರೆ ಬೇರೆ ಕತೆ ಮಾಡ್ಬೇಕಾಗತ್ತೆ ಅವ್ರದ್ದು ಎ ಸಿ ಪಿದು ಡಿ ಸಿ ಪಿ ಇದು ಎಲ್ಲ ರೆಕಾರ್ಡ್ ತರಿಸ್ಬಿಡ್ತೀನಿ ನಾನು ಮೀಟಿಂಗ್ ಏ ಮಾಡೋದಿಲ್ಲ ಈಗ ಜೀಪಲ್ಲಿ ಬಂದು ಗ್ರೀನಿಂಗ್ ಸೈನ್ ಹಾಕ್ಬಿಟ್ಟು ಟೋಟ ಬಿಡ್ತಾರೆ ಇವರೇ ಯಾವಾಗ ಹಾಕ್ಸ್ಕೊಂಡ್ ಬರ್ಬೇಕು ಅದಕ್ಕೂನು ಏ ಮಾಡೋದಿಲ್ಲ ಒಬ್ಬರು ಟೈಮಲ್ಲಿ ಇದೆ ಮಾಡಕ್ಕೆ ಮೂರು ಹತ್ತು ಅವ್ರ ಇವ್ರ ಮನೆ ಇದ್ರೆ ಯಾರೋ ನಿಮ್ ಡಿ ಸಿ ಪಿ ಅಂತ ಹೇಳಿ ಒಂದಿನ ಬಹಳ ದಿನ ಆಯ್ತು ಅವ್ರ ನೋಡಿ ಬರ್ತಾರೆ ಅವಾಗ ಕೇಳ್ತೀನಿ ಇಲ್ಲಿ ಸೆಂಟ್ರಲ್ ನಲ್ಲಿ ಇದ್ರಲ್ಲ ಅವ್ರೆ ಹ್ಮ್ ಬರ್ತಾರ ಬನ್ನಿ ಕೇಳಿದ್ರು ಹಿಂಗೆ ಅಂತ ಹೇಳಿ ಗೊತ್ತಾಗತ್ತೆ ಯಾಕವ್ರ ಬಾಯ್ಗೆ ಹೋಗಿ ಸಿಕ್ಕೊಂಡಿ ಹೇಳ್ತಾರೆ ಫಸ್ಟ್ ಡಟಸ್ ಸಿ ಒರಿಜಿನಲ್ ತೊಗೊಂಡ್ ಬಾ ಅಂತ ಹೇಳಿ ಡಟಸ್ ಸಿನ್ ಬೇಡ್ವೆ ಏನ್ರಿ ಸೈನು ಕಂಪ್ಯೂಟರ್ ಆಕತ್ತಾ ನೀವ್ ಸರಿ ವಿನಾಯಕ ಒಂದೊಂದ್ ಹೆಜ್ಜೆ ಎಕ್ಸ್ಟ್ರಾ ಹೇಳ್ದಂಗನ್ನು ಒಳಗೊಳಗೆ ನುಣುಕಿ ಕುಣ್ಕೆ ಟೈಟ್ ಆಗ್ತಾ ಇದೆ ಕಡಿಮೆ ಆಗ್ತಾ ಇಲ್ಲ ಹುಣಿಕೆ ಟೈಟ್ ಆಗ್ತಾ ಇದೆ ಹ್ಮ್ ನಾನು ನಿನ್ನೆ ಮೊನ್ನೆ ಬಂದಿರೋ ಮ್ಯಾಜಿಸ್ಟ್ರೇಟ್ ಹುಷಾರಾಗಿರ್ತಾನೆ ನಾನು ಹನ್ನೆರಡು ಹದಿಮೂರು ವರ್ಷ ಸೆಷನ್ ಜಡ್ಜಿ ಕೆಲಸ ಮಾಡಿದೀನಿ ಒಂದು ಕೇಸ್ ಡೈರಿ ನೋಡ್ರೆ ಗೊತ್ತಾಗಲ್ಲ ನನ್ಗೇನು ಅಂತ ಎಲ್ಲ ತೊಗೊಂಡ್ ಬರ ಕೇಳಿ ಅದನ್ನೇ ಕೊಡ್ತೀನಿ ಅಂದ್ರೆ ಅದನ್ನ ಇಟ್ಕೋತೀನಿ ಅಷ್ಟೇ ಅಲ್ಲ ಅದನ್ನ ಇಟ್ಕೊಂಡ್ಬಿಡ್ತೀನಿ ಕೋರ್ಟ್ಗೆ ವಾಪಸ್ ಕೊಡೋದಿಲ್ಲ ಆಮೇಲೆ ಅವ್ರಿಗೆ ಡಿ ಸಿ ಪಿ ಬಾ ಅಂತ ಹೇಳ್ತೀನಿ ಸುಮ್ನೆ ನಾಟಕ ಅಲ್ಲ ಇವೆಲ್ಲ ನಾನು ನೀವು ಅರ್ಥ ಮಾಡ್ಕೋಬೇಕು ನನಗೇನು ಇದ್ರೊಳಗಡೆ ಏನು ಆಗ್ಬೇಕಾಗಿಲ್ಲ ಒಂದಿನ ಹೋಗುವಂತ ಬರೆಯೋದಿಕ್ಕೆ ವಾಟ್ ಸರ್ಟ್ ಪೊಲೀಸಿಂಗ್ ಈಸ್ ಗೋಯಿಂಗ್ ಆನ್ ವೈ ದಿ ಸೋ ಮೆನಿ ಬೇಲ್ ಪೆಟಿಷನ್ಸ್ ಆರ್ ಹಿಯರ್ ದಿಸ್ ಇಸ್ ದಿ ರೀಸನ್ ವಾಟ್ ಆನರಬಲ್ ಸುಪ್ರೀಂ ಕೋರ್ಟ್ ಸೆಟ್ ಟು ಡೇಸ್ ಬ್ಯಾಕ್ ವೈ ಆರ್ ಡೂಯಿಂಗ್ ಇಟ್ ಸೂಪರ್ವಿಷನ್ ಅಂತ ಇದೆ ಫೋರ್ ಏಟಿ ತ್ರೀ ನಲ್ಲಿ ಅದನ್ನ ನೋಡ್ತಾ ಇದೀವಿ ಅಷ್ಟೇ ನನಗೆ ಒಂದ್ಸತಿ ಇಟ್ಕೊಂಡ್ಬಿಟ್ರೆ ಸಾಕು ಸಾಕು ಅಂತ ಗಣಪತಿ ಗುಡಿಗೆ ನೀವೆಲ್ಲ ಹೋಗ್ಬೇಕು ಬೇಗ ಇವರು ಅಷ್ಟು ಚೇಂಜ್ ಆಗ್ಲಿ ಅಂತ ಅವೇ ತ್ರೀ ನಾಟ್ ಸಿಕ್ಸ್ ಇಸ್ ಟು ಬಿ ಡೆಲ್ಟ್ ಇನ್ ಡಿಟೇಲ್ ಇಸ್ ಮೇಡ್ ಹಿಯರ್ ಗುಜರಾತ್ ಹೈಕೋರ್ಟ್ನವರು ಕ್ವಾಶ್ ಮಾಡಿದ್ರು ಸುಪ್ರೀಂ ಕೋರ್ಟ್ನವ್ರು ಬರ್ದರೆ ಮೈ ಮೇಲೆ ಪ್ರಜ್ಞೆ ಇರ್ಲಿ ಅವೆಲ್ಲ ಮಾಡಕ್ ಮುಂಚಿತವಾಗಿ ಗೊತ್ತಾಯ್ತಲ್ಲ ಟೆಕ್ಸ್ ಇಟ್ಕೊಂಡೇನೆ ಮಾತಾಡ್ತಿರೋದು ಸುಲಭ ಅಲ್ಲ ಜುಡಿಷಿಯಲ್ ಆರ್ಡರ್ ಜುಡಿಷಿಯಲ್ ಆರ್ಡರ್ ಸ್ಯಾಟಿಸ್ಫೈಡ್ ಮಾಡಿ ಹೇಳಿದ್ದಾರೆ ಹೆಂಗಿರ್ಬೇಕು ಅಂತ ಈಗ ಅವ್ರು ಇರೋದನ್ನೇ ಕೊಟ್ಟ ಆರ್ಡರ್ ಬರೀಂದ್ರೆ ಈಗ ಬರೀತೀನಿ ಇಲ್ಲ ಇನ್ನೊಂದು ಅವಕಾಶ ಕೊಡಿ ಅಂದ್ರೆ ಸೋಮವಾರ ಮಧ್ಯಾಹ್ನ ಯಾವ್ದು ಬೇಕು ಅದೇ ಬೆಟ್ರಾ ಹ್ಮ್ ವಾಟ್ ಆರ್ ಯು ಡೂಯಿಂಗ್ ಮಿಸ್ಟರ್ ಇನ್ವೆಸ್ಟಿಗೇಷನ್ ಎ ಬಿ ಸಿ ಡಿ ಏನಾದ್ರು ಗೊತ್ತಿದ್ಯೋ ತಮ್ಗೆ ಅವಳು ಹ್ಯಾಂಡ್ ರೇಟಿಂಗ್ ಯಾಕ್ರೀ ಬೇಕು ನಿಮ್ಗೆ ಅವಳು ಸಿಗ್ನೇಚರ್ ರೀ ಬೇಕು ಅವ್ರ ಹೆಂಗ್ ಕೊಡ್ತಾರ್ರಿ ಇವ್ರ ನಲ್ಲಿ ಇಲ್ವಾ ಅದಕ್ಕೆ ಇವಾಗೇ ಪೊಲೀಸ್ ಕಾನ್ಸ್ಟೇಬಲ್ ಎಲ್ ಸಿಗುತ್ತೆ ಅಡ್ಮಿಟೆಡ್ ಸಿಗ್ನೇಚರು ಓಯೋ ಸುಡ್ಗಾಡು ಅದಕ್ಕೆ ನನ್ನ ಹತ್ರ ಇರುತ್ತೋ ಅವ್ರ ಹತ್ರ ಇರುತ್ತೋ ಅಡ್ಮಿಟೆಡ್ ಸಿಗ್ನೇಚರ್ ಅಡ್ಮಿಟೆಡ್ ಹ್ಯಾಂಡ್ ರೈಟಿಂಗ್ ಎಲ್ಲಿ ಸಿಗುತ್ತೆ ನಿಮ್ಗೆ ಮತ್ ನನ್ನ ಹತ್ರ ಸಿಕ್ಬೇಕು ಇವಾಗ ಆರೋಪಿನ ನೀನ್ ಕೊಡು ಅಂದ್ರೆ ಯಾಕೆ ಕೊಡ್ತಾರ ಅವ್ರು ಅದಕ್ಕೆ ಅದಕ್ಕೆ ಬೆಲೆ ಇದೆಯಾ ಅಂತ ನೋಟಿಸ್ಗೆ ಆಯ್ತು ನಾ ಕೊಟ್ಟೆ ಅದಕ್ಕೆ ಏನಾರು ನೀವು ತಗೊಂಡು ಚಾರ್ಜ್ ಶೀಟ್ ಆಗತ್ತಾ ಆಗುತ್ತಾ ಇದಕ್ ನೋಡನೆ ದನ ತಿನ್ನೋರ್ ಗೊಬ್ಬರ ದಾನೆ ಅಂತ ಮಾಡಿರೋದು ಆ ಗಾದೆ ಬಂದಿರೋದೆ ಹಂಗೆ ಹೂ ಇಸ್ ನೌ ಕಾಂಪ್ರಮೈಸಿಂಗ್ ಅಂಡ್ ವಾಟ್ ಆಪನ್ಸ್ ಇನ್ ಎ ಕಾಂಪ್ರಮೈಸ್ ಅಂತ ಇಲ್ಲಿ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ನೋಡ್ ನಾನ್ ಕೇಳ್ತಿರೋದು ನಮಗ್ ಬಂದಿರೋದು ನೀವ್ ಏನ್ ಎಫರ್ಟ್ ಮಾಡಿದಿರ ಆ ಎಮ್ಮನ್ ಹಿಡಿಯೋಕೋ ಇಲ್ವಾ ಹಿಡಿಯೋ ಅಂತ ಅಟ್ಟನೇ ದರ್ ಇಸ್ ನೋ ಬಾರ್ ನಾನು ಅರೆಸ್ಟ್ ಮಾಡೋದಿಲ್ಲ ಅಂದ್ರೆ ಬೇಕಾಗಿಲ್ಲ ಈ ಮಸ್ಟೇಕ್ಸ್ ದಟ್ ಸ್ಟ್ಯಾಂಡ್ ಐ ಡೋಂಟ್ ಅಂಟು ಅರೆಸ್ಟ್ ದರ್ ಇಸ್ ನಥಿಂಗ್ ಫರ್ ದಿನ್ ದಿಸ್ ಕೇಸ್ ಫರ್ ದಿ ಕಸ್ಟೋಡಿಯಲ್ ಇಂಟ್ರಾಸ್ ನೋ ಐಡಿಯಾ ಐ ಡೋಂಟ್ ಟು ಅರೆಸ್ಟ್ ಈ ಪಿಟೀಷನ್ ಅಂತ ಬರ್ದಕ್ಕೆ ಬಿಟ್ಬಿಡ್ತೀವಿ ಫಾರ್ಟಿ ಒನ್ ಫಾರ್ಟಿ ಒನ್ ಎಲ್ಲ ನೋಟಿಸ್ ಇರೋದು ಏನಕ್ಕೆ ನೋಟಿಸ್ ಇದೆಯಲ್ಲ ಕೊಟ್ಬಿಟ್ಟು ಬಿಟ್ಬಿಡಿ ನಮಗೆ ಈ ಆರೋಪಿಯನ್ನು ವಶಕ್ಕೆ ಪಡೆದು ಕಸ್ಟೋಡಿಯಲ್ಲಿ ಇಂಟ್ರಾಗೇಷನ್ ಮಾಡೋ ಅಂತ ಯಾವುದೇ ಕಂಡು ಬಂದಿಲ್ಲ ರಿಕ್ವೈರ್ಮೆಂಟ್ ಇಲ್ಲ ಅಂತ ಬರೀರಿ ಅವಶ್ಯಕತೆ ಇಲ್ಲ ಅಂತ ಬರೀರಿ ತಗೋತೀವಿ ಒಂಬತ್ತು ತಿಂಗಳಾಯ್ತು ಚಾರ್ಜ್ ಶೀಟ್ ಹಾಕಿಲ್ಲ ಯಾವುದೋ ಸಿಗ್ನೇಚರ್ ಕೊಡು ಅಂತ ಕೇಳ್ತಾರಂತೆ ಡೆತ್ ನೋಟ್ ಸಿಕ್ಕಿದೆ ಬೇಕಾದ್ರೆ ಹೋಗ್ತಾರೆ ಅವನಲ್ಲಿ ಕೆಲಸ ಮಾಡ್ತಿದ್ನಲ್ಲ ಹಂಡ್ರೆಡ್ ಅಲ್ಲಿ ತರ್ತಾರೆ ಅವನೇಕ್ ಕೊಡ್ತಾನೆ ನಿಮಗೆ ಕಂಪ್ಲೇನೆಂಟು ಅಕಾರ್ಡಿಂಗ್ ಟು ಯು அக்காரடிங் டூ தி கம்ப்ளேண்ட் அவர் மென்ஷன் அதர் திங்ஸ் அவ்ஸர் பிராப்பிட்டி அவ்வளகு குடுக்கு அழகிடுத்து கம்ப்ளேண்ட் கொடுத்த அவன் எதிர்கொண்ட் நேன சத்த இடது கேஸ் உம் எஸ் மண்டே இவெல்லாம் உபயோக இல்லார முந்தினி போலீஸ் நேர்த்தவா அந்த ಆ ತರನೆ ನೆನ್ನೆ ನೀವು ಹೇಳಿದ್ದು ಅದೇ ಅವರೇ ಹೇಳ್ತಾ ಇದ್ರೆ ಎದುರುಗಡೆ ಹೂ ಕಟ್ಟತಿರ್ತಾ ಕೂತಿರ್ತಾಳೆ ಹೋಗ್ ಬೇಲ್ ತಗೊಂಡ್ಬ ಅಂತ ಹೇಳಿಲ್ವಾ ನೆನೆ ನೀವು ಆಯ್ತು ದಿ ಕೋಟ್ಸ್ ಆರ್ ನಾಟ್ ಸೆಲ್ಲಿಂಗ್ ದಿ ಬೇಲ್ ಆರ್ಡರ್ಸ್ ಮೈಂಡ್ ಯು ಆರ್ ನಾಟ್ ಇಯರ್ ಟು ಸೆಲ್ ಎನಿ ಬೇಲ್ ಆರ್ಡರ್ ಹಾ ಮತ್ತೆ ತಗೊಂಬ ಅಂದ್ರೆ ಅರ್ಥ ಏನು ರಿನ್ಸೋಪ ಎರಡು ರೂಪಾಯಿ ಕೊಟ್ಟು ತೊಗೊಂಬರಕೆ ಅವ್ರ ಅದಕ್ಕೆ ಸರಿಯಾಗಿದ್ದಾರೆ ನೀವದ ಸರಿಯಾಗಿದ್ದೀರಿ ಮಂಡೆ ಏನ್ ಆಫೀಸ್ ನೋಟು